Akashvani Hassan. M C E TantraSudha. ಪ್ರಾಯೋಜಕರು ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ, ಸಾಲಗಾಮೆ ರಸ್ತೆ, ಹಾಸನ.
ಹಾಸನದ ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ ಕಳೆದ ಅರವತ್ತೈದು ವರ್ಷಗಳಿಂದ ಉತ್ಕೃಷ್ಟ ಗುಣಮಟ್ಟದ ಎಂಜಿನಿಯರಿಂಗ್ ಶಿಕ್ಷಣ ನೀಡುತ್ತಿದೆ. ನ್ಯಾಕ್ನಿಂದ ಎ ಗ್ರೇಡು ಮತ್ತು ಎನ್ಬಿಎ ಮಾನ್ಯತೆ ಹೊಂದಿದೆ. ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಓದಬಹುದಾದ ಬಿಇ ಕೋರ್ಸ್ಗಳು ಸಿವಿಲ್, ಮೆಕ್ಯಾನಿಕಲ್, ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್, ಎಲೆಕ್ಟ್ರಾನಿಕ್ಸ್ ಮತ್ತು communication, computer science, computer science A I ಮತ್ತು ಎಂಎಲ್, ಕಂಪ್ಯೂಟರ್ ಸೈನ್ಸ್ ಮತ್ತು ಬಿಸಿನೆಸ್ ಸಿಸ್ಟಮ್, ರೊಬೊಟಿಕ್ಸ್ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಎಂಟೆಕ್ ಕೋರ್ಸ್ಗಳು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು data science, computer aided design of structures, digital electronics ಮತ್ತು ಕಮ್ಯುನಿಕೇಶನ್ ಸಿಸ್ಟಮ್ಸ್, ಪವರ್ ಮತ್ತು ಎನರ್ಜಿ ಸಿಸ್ಟಮ್ಸ್. ನಿಮ್ಮ ಭವಿಷ್ಯವನ್ನು ಉಜ್ವಲವಾಗಿಸಲು ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯವನ್ನು ಸೇರಿಕೊಳ್ಳಿ.
ಕೇಳಿದ್ರೆ ಇವತ್ತು ಡಾಟಾ ಸೈನ್ಸ್ ಅಥವಾ Data Science ಈ ಬಗ್ಗೆ ಮಾತಾಡ್ತಿದ್ದಾರೆ Doctor Balaji Prabhu B V ಅವರು. ಇವರು ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಮೆಷಿನ್ ಲರ್ನಿಂಗ್ ವಿಭಾಗದ ಸಹ ಪ್ರಾಧ್ಯಾಪಕರು ಮತ್ತು ಮುಖ್ಯಸ್ಥರು. ಬಾಲಾಜಿ ಪ್ರಭು ಅವರೇ, ನಮಸ್ಕಾರ. ವಿಚಾರಗಳನ್ನು ಪ್ರಸ್ತಾಪ ಮಾಡಿ.
ನಮಗೆಲ್ಲ ಗೊತ್ತಿರೋ ಹಾಗೆ ಇಂದಿನ ಯುಗದಲ್ಲಿ ಡೇಟಾ ಆರ್ ದತ್ತ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಡೇಟಾ ಸೈನ್ಸ್ ಅಂದ್ರೆ ನಮಗೆ ಅವೈಲೇಬಲ್ ಇರೋ ಡೇಟಾ ಆರ್ ದತ್ತದ ಮೇಲೆ ನಾವು ಒಂದು ಅಲ್ಗಾರಿದಮ್ಸ್ನ ಇಲ್ಲ ಒಂದು ಪ್ರೋಗ್ರಾಮ್ನ ಅಪ್ಲೈ ಮಾಡಿ ಅದರಲ್ಲಿರೋ ಒಳನೋಟಗಳನ್ನ ಹೊರತೆಗೆಯೋದು, ಅದನ್ನೇ ಡೇಟಾ ಸೈನ್ಸ್ ಅಂತ ಸಿಂಪಲ್ ಆಗಿ ಹೇಳ್ಬೋದು. ನೀವು ಒಂದು ಪಜಲ್ನ ಇಮ್ಯಾಜಿನ್ ಮಾಡ್ಕೊಳ್ಳಿ. ಚಿಕ್ಕ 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 ಪಜಲ್ಗಳಿದಾವೆ. ಆ ಪಜಲ್ಗಳನ್ನೆಲ್ಲ ಕೂಡ್ಸಿದ್ರೆ ನಿಮ್ಗೊಂದು ದೊಡ್ಡ ಚಿತ್ರಣ ನಿಮ್ ಕಣ್ ಮುಂದೆ ಮೂಡುತ್ತೆ ಅಲ್ವಾ? ಹಾಗೆ ಡೇಟಾ ಸೈನ್ಸ್ ಅಲ್ಲಿ ಡೇಟಾ ಸೈಂಟಿಸ್ಟ್ ಅನ್ನೋರು ಈ ಚಿಕ್ಕ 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 ಪಜಲ್ಗಳನ್ನ ಕೂಡಿಸಿ ಒಂದು ದೊಡ್ಡ ಚಿತ್ರನ ಮೂಡಿಸ್ತಾರೆ. ಬಟ್ ಈ ಡೇಟಾ ಸೈನ್ಸ್ ಅಲ್ಲಿ ಪಜಲ್ಗಳ ಬದಲಾಗಿ ಡೇಟಾ ಮೇಲೆ ವರ್ಕ್ ಮಾಡ್ತಾರೆ. ಬೇರೆ ಬೇರೆ ರೂಪದಲ್ಲಿರುವ, ಬೇರೆ ಬೇರೆ ಕಡೆಯಿಂದ ಬಂದಿರುವ ಡೇಟಾದ ಮೇಲೆ ವರ್ಕ್ ಮಾಡಿ ಅದರಲ್ಲಿರೋ ಒಂದು ಇನ್ಫಾರ್ಮೇಶನ್ ನ ಹೊರಗಡೆ ತೆಗಿತಾರೆ. ಆ ಇನ್ಫಾರ್ಮೇಶನ್ ಮುಂದಿನ ಡಿಸಿಷನ್ ಮೇಕಿಂಗ್ಗೆ ತುಂಬಾ ಉಪಯೋಗಕರವಾದಂತಹ ವಸ್ತುವಾಗಿದೆ. ಉದಾಹರಣೆಗೆ ಹೇಳ್ಬೇಕಂತ ಅಂದ್ರೆ, ನೀವು ಒಂದು ಮೂವಿ ಅಪ್ಲಿಕೇಶನ್ ಅಲ್ಲಿ ಒಂದು ಚಲನಚಿತ್ರವನ್ನು ನೋಡ್ತಾ ಇರ್ತೀರಂತ ಅನ್ಕೊಳ್ಳಿ.
ಹ್ಮ್
ನೆಟ್ಫ್ಲಿಕ್ಸ್ ಆಗಿರ್ಬೋದು, ಅಮೆಝಾನ್ ಪ್ರೈಮ್ ಆಗಿರ್ಬೋದು. ಸೊ ಇದರಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ನಿಮ್ಗೆ ನೀವು ಯಾವ್ದ ರೀತಿಯ ಚಲನಚಿತ್ರಗಳನ್ನ ನೋಡ್ಬೇಕು ಅಂತ ಅನ್ಕೊಂಡಿರ್ತೀರೋ ಅದೇ ರೀತಿಯ ಚಲನಚಿತ್ರಗಳನ್ನ ನಿಮ್ಗೆ ಅಪ್ಲಿಕೇಶನ್ಗಳು ಶಿಫಾರಸ್ ಮಾಡಿರ್ತವೆ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲದು ವರ್ಕ್ ಆಗೋದು ಡೇಟಾ ಸೈನ್ಸ್ ಮೇಲೇನೆ. ಯಾರೋ ಒಬ್ಬ ವ್ಯಕ್ತಿಯ ಅವನ ದಿನಚರಿ, ಅವನು ಯಾವ ರೀತಿಯ ಚಿತ್ರಗಳನ್ನ ನೋಡ್ತಾನೆ, ಅದನ್ನ ಡೇಟಾ ಆಗಿ ಅಪ್ಲಿಕೇಶನ್ ಬ್ಯಾಕ್ ಎಂಡ್ ಅಲ್ಲಿ ಸ್ಟೋರ್ ಮಾಡಿರುತ್ತೆ. ಆ ಬ್ಯಾಕ್ ಎಂಡ್ ಅಲ್ಲಿ ಇರುವಂತಹ ಡೇಟಾ ಮೇಲೆ ಈ ಅಲ್ಗಾರಿದಮ್ಸ್ನ ಡೇಟಾ ಸೈಂಟಿಸ್ಟ್ ಅಪ್ಲೈ ಮಾಡಿ ಅವನ ಅಭಿರುಚಿಗೆ ತಕ್ಕಂತ ಚಿತ್ರಗಳನ್ನ ಶಿಫಾರಸ್ ಮಾಡ್ತವೆ.
ಹ್ಮ್
ನಾವು ಏನು ಮಾಡ್ತಿದ್ದೀವಿ ಇವತ್ತಿನ ದಿನಚರಿಯಲ್ಲಿ, ನಾವು ಪ್ರತಿಯೊಬ್ಬರು ಗೊತ್ತಿದ್ದೋ ಗೊತ್ತಿಲ್ಲದಲೇನೋ ನಾವು ತುಂಬ ಡೇಟಾನ ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಉದಾಹರಣೆಗೆ ನೀವು ಬೆಳಗ್ಗೆ ಎದ್ದು ಮೊಬೈಲ್ ಯೂಸ್ ಮಾಡ್ತೀರಾ, ಮೊಬೈಲ್ ಯೂಸ್ ಮಾಡಿ ಯಾವುದೋ ಒಂದು ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ಸ್ ನೋಡ್ತೀರಾ, ಆ ರೀಲ್ಸಲ್ಲಿ ಒಂದು ಲೈಕ್ ಮಾಡ್ತೀರಾ, ನೀವು ಒಂದು ಡೇಟಾನ ಪ್ರೊಡ್ಯೂಸ್ ಮಾಡಿದ್ರಿ ಅಂತ. ಒಂದು ಮೆಸೇಜ್ ಮಾಡಿದ್ರಿ ವಾಟ್ಸಪ್ಪಲ್ಲಿ, ನೀವು ಒಂದು ಪ್ರಕಾರದ ಡೇಟಾನ ಪ್ರೊಡ್ಯೂಸ್ ಮಾಡಿದ್ರಿ ಅಂತ ಅರ್ಥ. ಎಷ್ಟೊಂದು ಜನ ಮೊಬೈಲ್ ಯೂಸ್ ಮಾಡಲ್ಲ, ಅವಾಗ ನಾನು ಹೆಂಗೆ ಡೇಟಾನ ಪ್ರೊಡ್ಯೂಸ್ ಮಾಡಿದೆ ಅಂತ ನಿಮಗೆ ಒಂದು ಕ್ವಶನ್ ಬರ್ಬೋದು. ನೀವು ಮೊಬೈಲ್ ಯೂಸ್ ಮಾಡ್ದಿದ್ರು ನಾವು ನಡ್ಕೊಂಡು ಹೋಗ್ತಾ ಇರ್ತೀವಿ, ನಡ್ಕೊಂಡು ಹೋಗ್ಬೇಕಾದ್ರೆ ಯಾವುದೋ ಒಂದು ಸಿ ಸಿ ಕ್ಯಾಮ್ರಾದಲ್ಲಿ ನಾವು ಕ್ಯಾಪ್ಚರ್ ಆಗ್ತೀವಿ, ಅವಾಗ ನಾವು ಡೇಟಾ ಜನರೇಟ್ ಆಗ್ತೀವಿ. ಪ್ರತಿಯೊಬ್ಬರು ಕೂಡ ಗೊತ್ತಿದ್ದೋ ಗೊತ್ತಿಲ್ಲದಲನೋ ಡೇಟಾನ ತುಂಬಾ ಜನರೇಟ್ ಮಾಡ್ತಾ ಇದೀವಿ. ಈ ಡೇಟಾ ಕಲೆಕ್ಟ್ ಆಗಿ ಕಲೆಕ್ಟ್ ಆಗಿ ಕಲೆಕ್ಟ್ ಆಗಿ ಏನಾಗಿದೆ, ಇವತ್ತಿನ ದಿನಚರಿಯಲ್ಲಿ ಇವತ್ತಿನ ಒಂದು ಹೊಸ ಪ್ರಕಾರದ ಟೆಕ್ನಾಲಜಿ ಕ್ರಿಯೇಟ್ ಆಗಿದೆ. ಅದನ್ನ ಬಿಗ್ ಡೇಟಾ ಅಥವಾ ದೊಡ್ಡ ಪ್ರಮಾಣದ ದತ್ತಾಂಶ ಅಂತ ಕರಿತೀವಿ. ದೊಡ್ಡ ಪ್ರಮಾಣದ ದತ್ತಾಂಶ ಅಂದ್ರೆ ಹೆಸರೇ ಹೇಳೋ ಪ್ರಕಾರ ಈ ಡೇಟಾ ತುಂಬಾ ದೊಡ್ಡ ಪ್ರಮಾಣದಲ್ಲಿರುತ್ತೆ. ಇದು ಬರೀ ದೊಡ್ಡ ಪ್ರಮಾಣ ಪ್ರಕಾರತೆ ಮಾತ್ರ ಅಲ್ಲದೆ ಈ ಡೇಟಾ ತುಂಬಾ ವೇಗವಾಗಿ ಬರ್ತಾ ಇದೆ. ಯಾಕೆಂದ್ರೆ ಪ್ರತಿಯೊಬ್ಬರು ಮೊಬೈಲ್ ಯೂಸ್ ಮಾಡ್ತಾರೆ, ಪ್ರತಿಯೊಬ್ಬರು ಇಂಟರ್ನೆಟ್ ಯೂಸ್ ಮಾಡ್ತಾರೆ, ಪ್ರತಿಯೊಬ್ಬರು ಬೇರೆ ಬೇರೆ ಪ್ರಕಾರಗಳಲ್ಲಿ ಡೇಟಾನ ಜನರೇಟ್ ಮಾಡೋದ್ರಿಂದ ತುಂಬಾ ವೇಗವಾಗಿ ಈ ಡೇಟಾ ಕಲೆಕ್ಟ್ ಆಗ್ತಾ ಇದೆ. ವೇಗವಾಗಿ ಅಲ್ಲದೆ ಇದು ಬೇರೆ ಬೇರೆ ಪ್ರಕಾರಗಳಲ್ಲಿದೆ. ಉದಾಹರಣೆಗೆ ನೀವು ಯೂಟ್ಯೂಬ್ ನೋಡೋದ್ರಿಂದ ವಿಡಿಯೋ ಪ್ರಕಾರದ ಡೇಟಾ ಕಲೆಕ್ಟ್ ಆಗುತ್ತೆ, ಮೆಸೇಜ್ ಮಾಡೋದ್ರಿಂದ ಟೆಕ್ಸ್ಟ್ ಪ್ರಕಾರದ ಡೇಟಾ ಕಲೆಕ್ಟ್ ಆಗುತ್ತೆ, ನೀವು ಆಡಿಯೋ ಕೇಳೋದ್ರಿಂದ ಆಡಿಯೋ ಪ್ರಮಾಣದ ಡೇಟಾ ಕಲೆಕ್ಟ್ ಆಗುತ್ತೆ. ಇದನ್ನೆಲ್ಲ ಒಟ್ಟುಗೂಡಿ ನಾವು ಅದನ್ನ ಬಿಗ್ ಡೇಟಾ ಅಂತ ಕರಿತೀವಿ. ಉದಾಹರಣೆಗೆ ಅಂಕಿ ಅಂಶಗಳ ಪ್ರಕಾರ ಹೇಳ್ಬೇಕಂತಂದ್ರೆ ಇಂದಿನ ದಿನದಲ್ಲಿ ಒಂದು ನಿಮಿಷಕ್ಕೆ ಯೂಟ್ಯೂಬ್ ನಲ್ಲಿ ಐನೂರು ಗಂಟೆಗಳಷ್ಟು ವಿಡಿಯೋ ಅಪ್ಲೋಡ್ ಆಗ್ತಾ ಇದೆ, ಮತ್ತೆ ಹದಿನಾರು ಮಿಲಿಯನ್ ಮೆಸೇಜ್ಗಳು ಟ್ರಾನ್ಸ್ಫರ್ ಆಗ್ತಾ ಇದ್ದಾವೆ ಒಂದು ನಿಮಿಷಕ್ಕೆ, ಮತ್ತೆ ಮೂರು ಲಕ್ಷದ ಏಳು ಸಾವಿರ ಪೋಸ್ಟ್ಗಳು ಶೇರ್ ಆಗ್ತಿದ್ದಾವೆ ಇನ್ಸ್ಟಾಗ್ರಾಮ್, ಸೋಷಿಯಲ್ ಮೀಡಿಯಾ, ಫೇಸ್ಬುಕ್ ಇಂಥ ಕಡೆಗಳಲ್ಲಿ. ಇದು ಅಂಕಿಅಂಶಗಳ ಪ್ರಕಾರ. ನಾವು ಡೇಟಾ ಸೈನ್ಸ್ ಮತ್ತೆ ಬಿಗ್ ಡೇಟಾ ಎರಡೂ ಇದೀವಿ, ಅವು ಒಟ್ಟಿಗೆ ಒಟ್ಟಿಗೆ ಕೆಲಸ ನಿರ್ವಹಿಸ್ತವೆ. ಹೇಗೆ ಅಂತ ಅಂದ್ರೆ ಬಿಗ್ ಡೇಟಾ ಅನ್ನೋದು ಒಂದು ಮಟೀರಿಯಲ್ ತರ, ಡೇಟಾ ಸೈನ್ಸ್ಗೆ ಅದು ಇನ್ಪುಟ್ ಕೊಡುತ್ತೆ. ಬಿಗ್ ಡೇಟಾನ ಯೂಸ್ ಮಾಡ್ಕೊಂಡು ಡೇಟಾ ಸೈನ್ಸ್ ಏನ್ ಮಾಡುತ್ತೆ, ಅದ್ರ ಮೇಲೆ ಅಪ್ಲೈ ಮಾಡಿ ಅದ್ರ ಮೇಲೆ ಒಂದು ಗಣಿತಾಂಶ ಇರ್ಬೋದು, ಒಂದು ಗಣತಂತ್ರ ಇರ್ಬೋದು, ಇಲ್ಲ ಒಂದು ಅಲ್ಗಾರಿದಮ್ ಇರ್ಬೋದು, ಇಲ್ಲ ಒಂದು ಪ್ರೋಗ್ರಾಮಿಂಗ್ ಇರ್ಬೋದು, ಇಲ್ಲ ಒಂದು ಟೂಲ್ ಇರ್ಬೋದು, ಅಪ್ಲೈ ಮಾಡಿ ಅದರಲ್ಲಿ ಅದರ ಒಳಗೊಂಡಿರುವ ಇನ್ಫಾರ್ಮೇಶನ್ ಅನ್ನ ಎಕ್ಸ್ಟ್ರಾಕ್ಟ್ ಮಾಡಿ ಬಿಸ್ನೆಸ್ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡ್ತವೆ ಬಿಗ್ ಡೇಟಾ ಮತ್ತೆ data science. Big data ಮತ್ತೆ ಡೇಟಾ ಸೈನ್ಸ್ ಯೂಸ್ ಮಾಡ್ಕೊಂಡು ಬಿಸ್ನೆಸ್ ಅಲ್ಲಿ ತುಂಬಾ ಇಂಪ್ರೂವ್ ಮಾಡ್ಕೋಬಹುದು. ಹೇಗೆ ಅಂತ ಅಂದ್ರೆ ಈಗ ಯಾರೋ ಒಬ್ರು ಬಿಸ್ನೆಸ್ ಇರ್ತಾರೆ, ನೀವು ತುಂಬಾ ರಿಟೈಲ್ ಮಾರ್ಕೆಟಿಂಗ್ ಎಲ್ಲ ನೋಡಿರ್ತೀರಾ. ಅವರು ಇವಾಗ ಬೇಸಿಗೆ ಕಾಲ ಬಂದಾಗ ಯಾವ ರೀತಿಯ ಪ್ರಾಡಕ್ಟ್ಸ್ ನ ಜನ ಪರ್ಚೇಸ್ ಮಾಡ್ತಾರೆ, ಮತ್ತೆ ಚಳಿಗಾಲ ಬಂದಾಗ ಯಾವ ರೀತಿ ಪ್ರಾಡಕ್ಟ್ಸ್ ನ ಜನ ಪರ್ಚೇಸ್ ಮಾಡ್ತಾರೆ, ಯಾವ ರೀತಿ ಉತ್ಪನ್ನಗಳಿಗೆ ಮಾರು ಹೋಗ್ತಾರೆ, ಇದನ್ನೆಲ್ಲದನ್ನು ಡೇಟಾ ಮೂಲಕ ಕಲೆಕ್ಟ್ ಮಾಡಿ ಅದ್ರ ಮೇಲೆ ಡೇಟಾ ಸೈನ್ಸ್ ನ ಅಪ್ಲೈ ಮಾಡೋದ್ರಿಂದ ಬಿಸ್ನೆಸ್ ಮಾಡೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ನಾವು ಯಾವ ರೀತಿಯ ಬಿಸ್ನೆಸ್ ಮಾಡಿದ್ರೆ ನಮಗೆ ಲಾಭ ಜಾಸ್ತಿ ಬರುತ್ತೆ ಅಂತ ಅದ್ರ ಮೇಲೆ ಅವರು ಬಿಸ್ನೆಸ್ ನ ಇಂಪ್ರೂವ್ ಮಾಡ್ಕೊಬಹುದು. ಅದಲ್ಲದೆ ಗೌರ್ಮೆಂಟ್ ಗೌರ್ಮೆಂಟ್ ಒಂದು ಡಿಸಿಷನ್ ನ ತಗೋಬೇಕಾದ್ರೆ ನಮ್ಮಲ್ಲಿ ಎಷ್ಟು ಜನಸಂಖ್ಯೆ ಇದೆ, ಯಾವ ಜನಸಂಖ್ಯೆ ಯಾವ ಪ್ರಕಾರದಿದೆ, ಅದರಲ್ಲಿ ವಿದ್ಯಾವಂತರು ಎಷ್ಟಿದ್ದಾರೆ, ಅವಿದ್ಯಾವಂತರು ಎಷ್ಟಿದ್ದಾರೆ, ಯಾವ ಮೂಲೆಯಲ್ಲಿ ಯಾವ ಪ್ರಕಾರ ಜನ ಇದ್ದಾರೆ, ಇದನ್ನೆಲ್ಲ ಕಲೆಕ್ಟ್ ಮಾಡಿ ಯಾರ್ಯಾರಿಗೆ ಯಾವ್ಯಾವ ಸೌಕರ್ಯ ಬೇಕು. ಎಲ್ಲೋ ಒಂದ್ ಕಡೆ ಹಳ್ಳಿ ಇರ್ತಾರೆ, ಹಳ್ಳಿ ಕಡೆ ಬಸ್ಗಳು ಬರ್ತಿರಲ್ಲ, ವಾಹನಗಳು ಯಾವ ಟೈಮಲ್ಲಿ ಬರ್ತವೆ ಯಾವ ಟೈಮಲ್ಲಿ ಬರಲ್ಲ, ಇದೆಲ್ಲ ಒಂದು ದತ್ತಾಂಶನ ಕಲೆಕ್ಟ್ ಮಾಡಿ ಅದ್ರ ಮೇಲೆ ಒಂದು ಡೇಟಾ ಸೈನ್ಸ್ ನ ಅಪ್ಲೈ ಮಾಡಿದ್ರೆ ಯಾವ ಟೈಮಲ್ಲಿ ಒಂದು ವಾಹನ ಸೌಕರ್ಯ ಮಾಡೋದ್ರಿಂದ ಅವ್ರಿಗೆ ತುಂಬಾ ಉಪಯೋಗ ಆಗುತ್ತೆ. ಇದನ್ನೆಲ್ಲ ಈಸಿಯಾಗಿ ಡಿಸಿಷನ್ ಮೇಕಿಂಗ್ ಮಾಡೋದಕ್ಕೆ ಗೌರ್ಮೆಂಟ್ಗೆ ಹೆಲ್ಪ್ ಆಗುತ್ತೆ. ಬರೀ ಗೌರ್ಮೆಂಟ್ಗೆ ಬಿಸ್ನೆಸ್ಗೆ ಅಲ್ದಿದೆ ನಾವು ಪ್ರತಿಯೊಬ್ಬ ಇಂಡಿವಿಜುವಲ್ ಆಗು ನಮಗೆ ಡಿಸಿಷನ್ ಮೇಕಿಂಗ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಈಗ ನಾನು ಯಾವುದೋ ಒಂದು ವಸ್ತುನ ಕೊಡಬೇಕು, ಯಾವ ಟೈಮಲ್ಲಿ ವಸ್ತುನ ನಾನು ಕೊಂಡ್ರೆ ಅದ್ರದ್ದು ಬೆಲೆ ಕಡಿಮೆ ಇರುತ್ತೆ. ತುಂಬ ಡಿಮ್ಯಾಂಡ್ ಇದ್ದಾಗ ಅವಾಗ ನಾನು ಆ ವಸ್ತುನ ತಗೋಬೇಕು ಅಂತ ಹೋದಾಗ ಅದ್ರ ಬೆಲೆ ತುಂಬ ಜಾಸ್ತಿ ಇರುತ್ತೆ. ಅದೇ ಡಿಮ್ಯಾಂಡ್ ಕಡಿಮೆ ಆದಾಗ ಅದ್ರ ಬೆಲೆ ತುಂಬ ಕಡಿಮೆ ಇರುತ್ತೆ. ಡೇಟಾ ಯೂಸ್ ಮಾಡಿಕೊಂಡು ನಾನು ಒಬ್ಬ ಇಂಡಿವಿಜುವಲ್ ಆಗು ಕೂಡ ನಾನು ಡಿಸಿಷನ್ ಮೇಕಿಂಗ್ ಮಾಡೋದಕ್ಕೆ ಡೇಟಾ ಸೈನ್ಸ್ ಮತ್ತು ಬಿಗ್ ಡೇಟಾ ಹೆಲ್ಪ್ ಆಗುತ್ತೆ. ರಿಯಲ್ ಟೈಮ್ ಅಂದರೆ ನೈಜ ಸಮಯದಲ್ಲಿ ಕೆಲವು ಉದಾಹರಣೆ ಕೊಡಬೇಕು ಅಂತ ಅಂದರೆ ಡೇಟಾ ಸೈನ್ಸ್ ಮತ್ತು ಬಿಗ್ ಡೇಟಾದ್ದು ಆನ್ಲೈನ್ ಶಾಪಿಂಗ್. ನೀವು ಆನ್ಲೈನ್ ಶಾಪಿಂಗ್ ಹೋಗಿರ್ತೀರಾ, ನೀವು ಗಮನಿಸ್ಬೋದು, ನೀವು ಯಾವುದೋ ಒಂದು ಆನ್ಲೈನ್ ಶಾಪಿಂಗ್ ಹೋಗಿ ಫ್ಲಿಪ್ಕಾರ್ಟ್ ಆಗಿರ್ಬೋದು, ಅಮೆಝಾನ್ ಆಗಿರ್ಬೋದು, ಯಾವುದೋ ಒಂದು ವಸ್ತುನ ನೋಡಿರ್ತೀರಾ, ನಿಮಗೆ ತುಂಬ ಇಷ್ಟ ಇರುತ್ತೆ, ಅದನ್ನು ತಗೊಳ್ಬೇಕು ಅಂತ ನೋಡಿರ್ತೀರಾ.
ಹ್ಞೂ ಹ್ಞೂ
ಅದಾದ್ಮೇಲೆ ಏನಾಗುತ್ತೆ, ನಿಮ್ಮ ಹತ್ರ ದುಡ್ಡು ಇರಲ್ವೋ, ಬೇರೆ ಏನೋ ಟೈಮ್ ಇರಲ್ವೋ, ಏನೋ ಒಂದು ಒತ್ತಡದಿಂದ ಏನೋ ಒಂದು ಅಲ್ಲಿಗೆ ನಿಲ್ಲಿಸ್ಬಿಟ್ಟು ಕಂಟಿನ್ಯೂ ಮಾಡ್ತಿರ್ತೀರಾ. ನೀವು ಒಂದು ಯಾವುದೋ ಒಂದು ಯೂಟ್ಯೂಬ್ಗೆ ಹೋಗ್ಬಿಟ್ಟು ವಿಡಿಯೋ ನೋಡಬೇಕಾದ್ರೆ ನೀವು ಗಮನಿಸಿರ್ಬೋದು, ಅದೇ ಪ್ರಕಾರದ ಜಾಹೀರಾತುಗಳು ಬರ್ತಾ ಇರ್ತವೆ.
ನೀವು ಆನ್ಲೈನಲ್ಲಿ ಹೋಗಿ ನಾವು ಹುಡುಕಿ ವಿಫಲರಾದಾಗ ಮತ್ತೆ ಆ ಅವಕಾಶ ಇದೆ ನೋಡಿ ಪ್ರಯತ್ನ ಮಾಡಿ ಅಂತನೂ ತಿಳಿಸ್ತಾ ಇರುತ್ತಲ್ವ?
ಹೌದು, ಅವ್ರ ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೊಳೋದಕ್ಕೆ ನಮ್ಮನ್ನೊಂಥರ ನಮ್ಮನ್ನ ಉತ್ತೇಜಿಸ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ನೀವು ಯಾವುದೊಂದು ವಸ್ತು ನೋಡಿದ್ರಿ, ತಗೊಂಡಿಲ್ಲ, ತಗೊಳ್ಳಿ ತಗೊಳ್ಳಿ, ಈ ಥರದ್ದು ಹೊಸದು ಬಂದಿದೆ ಹೊಸದು ಬಂದಿದೆ ಅಂತ ಉತ್ತೇಜನ ಕೊಟ್ಟು ನಮ್ಮನ್ನ ತಗೊಳೋ ಥರ ಮಾಡ್ತಾರೆ.
ಹ್ಞೂ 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 ಹ್ಞೂ
ಇದೆಲ್ಲದೂ ಡೇಟಾ ಸೈನ್ಸಿಂದನೇ ಉಪಯೋಗ ಆಗಿದೆ. ಮತ್ತು ಟ್ರಾಫಿಕ್ ಅಂಡ್ ನ್ಯಾವಿಗೇಷನ್, ನೀವು ಪ್ರತಿಯೊಬ್ಬರು ತುಂಬ ಜನ ಗೂಗಲ್ ಮ್ಯಾಪ್ಸ್ನ ಯೂಸ್ ಮಾಡಿರ್ತಾರೆ.
ಹ್ಞೂ ಹ್ಞೂ ಹಾಂ ಹಾಂ
ಗೂಗಲ್ ಮ್ಯಾಪ್ಸ್ ಏನು ಮಾಡುತ್ತೆ, ಬಿಗ್ ಡೇಟಾ ಅನ್ನೋದನ್ನ ಯೂಸ್ ಮಾಡುತ್ತೆ ಎಲ್ಲ ಕಡೆಯಿಂದ.
ಹ್ಞೂ
ಈಗ ನಾನು ಹಾಸನಿಂದ ಬೆಂಗಳೂರಿಗೆ ಹೋಗಬೇಕು ಅಂತ ಅಂದರೆ ನಾನು ಗೂಗಲ್ ಮ್ಯಾಪಲ್ಲಿ ನೋಡಿದ್ರೆ ಹಾಸನಿಂದ ಬೆಂಗಳೂರಲ್ಲಿ ಯಾವ ಹೈವೇನಲ್ಲಿ ಎಷ್ಟು ಟ್ರಾಫಿಕ್ ಇದೆ, ಯಾವ ಲೊಕೇಶನ್, ಚನ್ನಪಟ್ಟಣದಲ್ಲಿ ತುಂಬ ಟ್ರಾಫಿಕ್ ಇದೆಯೋ ಇಲ್ಲ ಕುಣಿಗಲ್ ಹತ್ರ ಟ್ರಾಫಿಕ್ ಇದೆಯೋ, ನೀನು ಯಾವ ಮಾರ್ಗವಾಗಿ ಹೋದರೆ ಬೇಗ ಈಸಿಯಾಗಿ ತಲುಪ್ಬೋದು, ನೀವು ಇವಾಗ ಎಂಟು ಗಂಟೆಗೆ ಹೊರಟ್ರೆ ನೀನು ಎಷ್ಟು ಗಂಟೆಗೆ ತಲುಪ್ಬೋದು, ಮೂರು ಗಂಟೆ ಆಗುತ್ತೋ ನಾಲ್ಕು ಗಂಟೆ ಆಗುತ್ತೋ, ಅದನ್ನೆಲ್ಲ ಎಸ್ಟಿಮೇಟ್ ಮಾಡಿ ಕೊಡುವಂಥದ್ದು ಈ ಡೇಟಾ ಸೈನ್ಸ್ ಮತ್ತು ಬಿಗ್ ಡೇಟಾ.
ಹ್ಞೂ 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 ಹ್ಞೂ
ಇದು ನೈಜ ಸಮಯದಲ್ಲಿ ಅದನ್ನು ಅನಾಲಿಸಿಸ್ ಮಾಡಿ ಒಂದು ಉತ್ತಮ ಫಲಿತಾಂಶವನ್ನು ಕೊಡೋದ್ರಲ್ಲಿ ತುಂಬ ಸಹಾಯಕಾರಿಯಾಗಿದೆ.
ಹ್ಞೂ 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 ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಗೂ ಡಾಟಾ ಸೈನ್ಸಿಗೂ ಏನು ವ್ಯತ್ಯಾಸ ಅನಿಸುತ್ತೆ
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಡೇಟಾ ಸೈನ್ಸ್ ಅನ್ನೋದು ಎರಡು ಜೊತೆ ಜೊತೆಗೆ ವರ್ಕ್ ಆಗ್ತವೆ.
ಅಲ್ವಾ? ಹ್ಞೂ ಹ್ಞೂ
ಈಗ ನಮ್ಮ ಹತ್ರ ಡೇಟಾ ಕಲೆಕ್ಟ್ ಆಗಿರುತ್ತೆ. ಡೇಟಾ ಕಲೆಕ್ಟ್ ಆದಮೇಲೆ ನಾನು ಅದರಿಂದ ಏನೋ ಒಂದು ಡಿಸಿಷನ್ ಮೇಕಿಂಗ್ ಮಾಡಬೇಕು.
ಹ್ಞೂ ಹ್ಞೂ
ಆ ಡಿಸಿಷನ್ ಮೇಕಿಂಗ್ ಮಾಡಬೇಕಾದ್ರೆ ನಾನು ಏನು ಹೇಳಿದೆ, ಅಲ್ಗಾರಿದಮ್ ಸಪ್ಲೈ ಮಾಡಬೇಕು ಅಂತ ಹೇಳಿದೆ. ಯಾವ ಪ್ರಕಾರದ ಅಲ್ಗಾರಿದಮ್ ಸಪ್ಲೈ ಮಾಡ್ಬೋದು? ಡೇಟಾ ಸೈನ್ಸಿಗೆ ಬಂದಾಗ ಗಣಿತ ಪ್ರಕಾರದ ಅಲ್ಗಾರಿದಮ್ ಸಪ್ಲೈ ಮಾಡ್ಬೋದು, ಇಲ್ಲ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರದ ಅಲ್ಗಾರಿದಮ್ ಸಪ್ಲೈ ಮಾಡ್ಬೋದು, ಇಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮಷಿನ್ ಲರ್ನಿಂಗ್ ಪ್ರಕಾರದ ಅಲ್ಗಾರಿದಮ್ಸ್ ಕೂಡ ಅಪ್ಲೈ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಅಪ್ಲೈ ಮಾಡಿ ನಮಗೆ ಡಿಸಿಷನ್ ಮೇಕಿಂಗ್ ಮಾಡ್ಕೊಳೋದಕ್ಕೆ ಹೆಲ್ಪ್ ಆಗುತ್ತೆ.
ಹ್ಞೂ ಹ್ಞೂ
ಮತ್ತು ಸೋಷಿಯಲ್ ಮೀಡಿಯಾ ಅನ್ನೋದೆಲ್ಲ ಯೂಸ್ ಮಾಡೇ ಮಾಡಿರ್ತೀವಿ.
ಹ್ಞೂ ಹ್ಞೂ
ಸೋಷಿಯಲ್ ಮೀಡಿಯಾದಲ್ಲಿ ನೀವು ಅಬ್ಸರ್ವ್ ಮಾಡಿರ್ಬೋದು, ನೀವು ಯಾವುದೋ ಒಂದು ಈಗ ಇನ್ಸ್ಟಾಗ್ರಾಮಲ್ಲಾಗಲಿ ಯೂಟ್ಯೂಬಲ್ಲಾಗಲಿ ಒಂದು ಪ್ರಕಾರದ ವೀಡಿಯೋನ ನೋಡಿದ್ರೆ ನಿಮ್ಗೆ ಅದೇ ಪ್ರಕಾರದ ವೀಡಿಯೋಸ್ ನಿಮಗೆ ರೆಕಮೆಂಡೇಶನ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಇದೆಲ್ಲದೂ ಡೇಟಾ ಸೈನ್ಸ್ ಮೂಲಕನೇ ವರ್ಕ್ ಆಗೋದು. ನಾವು ಇವತ್ತಿನ ದಿನದಲ್ಲಿ ಡೇಟಾ ಸೈನ್ಸ್ ಮತ್ತು ಬಿಗ್ ಡೇಟಾ ಬಗ್ಗೆ ಯಾಕೆ ತಲೆ ಕೆಡಿಸ್ಕೋಬೇಕು ಅಂತ ಅಂದರೆ, ನಾವು ಗೊತ್ತಿದ್ದೋ ಗೊತ್ತಿಲ್ಲದಲೇನೋ ಇವತ್ತಿನ ದಿನದಲ್ಲಿ ಡೇಟಾ ಸೈನ್ಸ್ ಮತ್ತು ಬಿಗ್ ಡೇಟಾದ ನಮ್ಮ ಜೀವನದ ಒಂದು ಭಾಗವಾಗಿ ಡೇಟಾ ಸೈನ್ಸ್ ಮತ್ತು ಬಿಗ್ ಡೇಟಾ ಆಗೋಗ್ಬಿಟ್ಟಿದೆ.
ಹ್ಞೂ ಹ್ಞೂ ಅದರ ವಶದಲ್ಲಿ ನಾವಿದ್ದೀವಿ.
ಅದೇ ವರ್ಷದಲ್ಲಿ ನಾವಿದ್ದೀವಿ, ಅದೇ ಅದು ಬಿಟ್ಟಿರ್ಲಿಕ್ಕೆ ಆಗೋದೇ ಇಲ್ಲ.
ಹೌದು, ಅದು ಬಿಟ್ಟಿರ್ಲಿಕ್ಕೆ ಆಗಲ್ಲ. ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ನಾವು ಡೇಟಾ ಸೈನ್ಸ್ ಮತ್ತು ಬಿಗ್ ಡೇಟಾನ ನಮಗೆ ಹೇಗೆ ಉಪಯುಕ್ತ ರೀತಿಯಲ್ಲಿ ಉಪಯೋಗಿಸ್ಕೋಬೋದು ಅನ್ನೋದನ್ನು ತಿಳ್ಕೊಂಡ್ರೆ ಅದನ್ನು ನಮಗೆ ಯಾವ ರೀತಿ ಬೇಕೋ ಆ ರೀತಿ ಉಪಯೋಗಿಸ್ಕೊಂಡು ನಾವು ತುಂಬ ಈಸಿ ವೇನಲ್ಲಿ ಮುಂದುವರಿಬೋದು.
ಹ್ಞೂ ಹ್ಞೂ ಎಚ್ಚರದಿಂದ ಹೋಗಬೇಕು, ಇಲ್ಲಾಂದರೆ ಅದೇ ನಮ್ಮನ್ನು ಯಾವುದಾದೋ ದಾರಿಗೆ ತೆಗೆದುಕೊಂಡು ಹೋಗ್ಬಿಡುತ್ತಲ್ವ?
ಎಚ್ಚರದಿಂದ ಹೋಗಬೇಕು. ಹೌದು, ಮುಂದಿನ ದಿನಗಳಲ್ಲಿ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಡೇಟಾ ಸೈನ್ಸ್ ಅನ್ನೋದು ಏನಾಗುತ್ತೆ, ಮಾನವನ್ನ ಅದು ಆಳಾಗಿ ಮಾಡ್ಕೋಬಹುದು.
ಹೌದು, ನಮ್ಮನ್ನ ನಿಯಂತ್ರಣದಲ್ಲಿ
ಸೇವಕನಾಗಿ ನಿಯಂತ್ರಣದಲ್ಲಿ ಇಟ್ಕೋಬಹುದು. ಅದ್ರ ಬದಲು ನಾವು ಅದನ್ನ ನಿಯಂತ್ರಣದಲ್ಲಿ ಇಟ್ಕೊಂಡ್ರೆ ನಮ್ಮ ಕೆಲಸ ಕಾರ್ಯಗಳಿಗೆ ತುಂಬಾ ಉಪಯುಕ್ತ ರೀತಿಯಲ್ಲಿ ನಾವು ಅದನ್ನ ಯೂಸ್ ಮಾಡ್ಕೋಬಹುದು.
ನಿಜ ನಿಜ.
ಇಂದಿನ ಪೀಳಿಗೆ ಏನಾಗಿದೆ, ಮೊಬೈಲ್ ಅನ್ನೋದಕ್ಕೆ ಅಡಿಕ್ಷನ್ ಆಗಿ ಮೊಬೈಲ್ಗೆ ಸೇವಕರಾಗ್ಬಿಟ್ಟಿದ್ದಾರೆ. ಮೊಬೈಲ್ ಹೇಳ್ದಂಗೆ ಕೇಳ್ತಾರೆ, ಹಂಗಾಗ್ಬಿಟ್ಟಿದೆ. ಅದರ ಬದಲಿಗೆ ನಾವು ಅದನ್ನ ನಮ್ಮ ಸೇವಕರ ತರ ಯೂಸ್ ಮಾಡ್ಕೊಂಡ್ರೆ ತುಂಬಾ ಉಪಯುಕ್ತ ರೀತಿಯಲ್ಲಿ ನಾವು ಯೂಸ್ ಮಾಡ್ಕೋಬಹುದು. ಅದಲ್ಲದೆ ಡೇಟಾ ಸೈನ್ಸ್ ಮತ್ತೆ ಬಿಗ್ ಡೇಟಾ ಅನ್ನೋದು ಅನೇಕ ಪ್ರಕಾರಗಳಲ್ಲಿ ನಮಗೆ ಉಪಯುಕ್ತ ಆಗಿದೆ. ಉದಾಹರಣೆಗೆ ಈಗ ನಮಗೆ ಅರ್ಥ್ಕ್ವೇಕ್ಸ್ ಬರುತ್ತೆ, ಸುನಾಮಿ ಬರುತ್ತೆ, ಇದೆಲ್ಲ ಯಾವಾಗ ಬರ್ಬೋದು, ಒಂದ್ ದಿನ ಎರಡು ದಿನ ಮುಂಚೆ ಬರುತ್ತೆ ಅಂತ ಹೇಳ್ತಾರೆ. ಅದು ಹೇಗೆ ಹೇಳ್ತಾರೆ ಅಂತಂದ್ರೆ ಈ ಡೇಟಾ ಸೈನ್ಸು ಅಲ್ಗಾರಿದಮ್ಸ್ ಯೂಸ್ ಮಾಡ್ಕೊಂಡೆ ಡೇಟಾ ಎಲ್ಲ ಕಲೆಕ್ಟ್ ಮಾಡ್ತಾರೆ. ಅದು ಗಾಳಿ ಯಾವ ಸ್ಪೀಡಲ್ಲಿ ಬರ್ತಾ ಇದೆ, ಯಾವ ಡೈರೆಕ್ಷನ್ ಅಲ್ಲಿ ಬರ್ತಾ ಇದೆ, ಅದನ್ನೆಲ್ಲ ಬೇರೆ ಬೇರೆ ಪ್ರಕಾರದ ಡೇಟಾ ಎಲ್ಲ ಅನಾಲಿಸಿಸ್ ಮಾಡಿ ಯಾವತ್ತು ಯಾವ ಲೊಕೇಶನ್ ಅಲ್ಲಿ ಸುನಾಮಿ ಆಗ್ಬೋದು, ಇಲ್ಲ ಭೂಕಂಪ ಆಗ್ಬೋದು, ಇದನ್ನೆಲ್ಲ ಸೈಂಟಿಸ್ಟ್ಗಳು ಒಂದು ಅಕ್ಯುರೇಟ್ ಆಗಿ ಹೇಳೋದಕ್ಕೆ ಡೇಟಾ ಸೈನ್ಸ್ ತುಂಬಾ ಹೆಲ್ಪ್ ಆಗಿದೆ. ಮತ್ತೆ ನಮ್ಮ ರೈತರಿಗೂ ಕೂಡ ರೈತರಿಗೂ ಡೇಟಾ ಸೈನ್ಸ್ ಅನ್ನೋದು ತುಂಬಾ ಹೆಲ್ಪ್ ಆಗುತ್ತೆ. ಹೇಗೆ ಅಂತ ಅಂದ್ರೆ ಅವರು ಡೇಟಾ ಸೈನ್ಸ್ ನ ಯೂಸ್ ಮಾಡ್ಕೊಂಡು ಯಾವ ಕಾಲಕ್ಕೆ ಎಷ್ಟು ನೀರ್ ಒದಗಿಸಬೇಕು ಬೆಳೆಗಳಿಗೆ, ಯಾವ ಕಾಲಕ್ಕೆ ಗೊಬ್ಬರ ಕೊಡಬೇಕು, ಯಾವ ಕಾಲಕ್ಕೆ ಔಷಧಿ ಒದಗಿಸಬೇಕು, ಇದನ್ನ ಉಪಯುಕ್ತ ರೀತಿಯಲ್ಲಿ ತುಂಬಾ ಅಕ್ಯುರೇಟ್ ವೇನಲ್ಲಿ ಅದನ್ನ ಯೂಸ್ ಮಾಡ್ಕೊಂಡ್ರೆ ಅವರ ಬೆಳೆ ತುಂಬಾ ಚೆನ್ನಾಗಿ ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಇಲ್ಲ ಅಂತಂದ್ರೆ ತುಂಬಾ ಜಾಸ್ತಿ ನೀರ್ ಕೊಟ್ಟರು ಭೂಮಿಗೆ ಅದು ಲಾಸ್ ಆಗುತ್ತೆ, ನೀರ್ ಕೊಡದಿದ್ರು ಅದೇನಾಗುತ್ತೆ, ಬೆಳೆಗಳು ಚೆನ್ನಾಗಿ ಬರಲ್ಲ. ಪ್ರತಿಯೊಂದು ಮಾಹಿತಿಯನ್ನು ಖಚಿತವಾಗಿ ರೈತರು ಯೂಸ್ ಮಾಡ್ಕೊಂಡು ಅವರು ಮುಂದುವರಿಬೋದಾಗಿದೆ. ಮತ್ತೆ ಸ್ಮಾರ್ಟ್ ಸಿಟೀಸ್ ಅಂತ ಕೇಳಿದೀರಾ. ಸ್ಮಾರ್ಟ್ ಸಿಟೀಸ್ ಅಲ್ಲಿ ಎಲ್ಲೆಲ್ಲಿ ರೈಲ್ವೆ ಸ್ಟೇಷನ್ ಬರಬೇಕು, ಎಲ್ಲಿ ಬಸ್ ಸ್ಟ್ಯಾಂಡ್ ಬರಬೇಕು, ಮತ್ತೆ ಪವರ್ನ ಆಪ್ಟಿಮೈಸ್ ಆಗಿ ಹೇಗೆ ಯೂಸ್ ಮಾಡಬೇಕು, ಇದೆಲ್ಲದನ್ನು ಪ್ಲಾನ್ ಮಾಡೋದಕ್ಕೆ ಡೇಟಾ ಸೈನ್ಸ್ ಅನ್ನೋದು ತುಂಬಾ ಉಪಯುಕ್ತಕಾರಿಯಾಗಿದೆ. ಇದೆಲ್ಲದರ ಜೊತೆಗೆ ಒಂದು ಏನೇ ವಿಷಯ ತಗೊಂಡ್ರು ಅದರಲ್ಲಿ ಒಂದು ಒಳ್ಳೇದು ಇರುತ್ತೆ, ಒಂದು ಕೆಟ್ಟ ರೀತಿನೂ ಇರುತ್ತೆ.
ಹೌದು ಹೌದು
ಬಟ್ ನಾವು ಡೇಟಾ ಸೈನ್ಸ್ನ ಯಾವ ರೀತಿ ನಾವು ಕೇರ್ ಮಾಡಬೇಕು ಅಂತ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆದ ಮಾಹಿತಿ ಏನಂತಂದ್ರೆ, ಈ ಡೇಟಾ ಅಂತ ಬಂದಾಗ ತುಂಬಾ ಜನಗಳದ್ದು ಪ್ರೈವೇಟ್ ಡೇಟಾ ಇರುತ್ತೆ. ಸೊ ಆ ಗೌಪ್ಯತೆ ಕಾಪಾಡೋದು ತುಂಬಾ ಕಷ್ಟ ಆಗಿದೆ ಡೇಟಾ ಸೈನ್ಸ್ ಮತ್ತೆ ಬಿಗ್ ಡೇಟಾದಲ್ಲಿ. ಮತ್ತೆ ಭದ್ರತೆ, ಸೆಕ್ಯೂರಿಟಿ ಇಲ್ಲ. ಈಗ ನಾವೇ ಮೊಬೈಲ್ ಯೂಸ್ ಮಾಡ್ತಿದ್ವಿ, ನಾವೇ ಯಾವುದೋ ಒಂದು ಯೂಟ್ಯೂಬ್ ನೋಡ್ತೀವಿ, ಬಟ್ ನಮ್ಮ ಡೇಟಾ ಬೇರೆಯವ್ರಿಗೆ ಶೇರ್ ಆಗ್ತಿದೆಯೋ ಇಲ್ವೋ ನಮಗೆ ಗೊತ್ತಿಲ್ಲ, ಗೌಪ್ಯತೆ ಮೇಂಟೈನ್ ಮಾಡ್ತಿದಾರೋ ಇಲ್ವೋ ಗೊತ್ತಿಲ್ಲ. ಗೌಪ್ಯತೆ ಮೇಂಟೈನ್ ಮಾಡೋದು ಮತ್ತೆ ಭದ್ರತೆ ಕೊಡೋದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಸೊ ನಾವು ಡೇಟಾ ಸೈನ್ಸ್ನ ಯೂಸ್ ಮಾಡಬೇಕಾದ್ರೆ ಇನ್ನೊಬ್ರು ಪ್ರೈವೇಸಿನ ಹಾಳು ಮಾಡಬಾರ್ದು. ಆ ಡೇಟಾಗೆ ಗೌಪ್ಯತೆ ಮತ್ತೆ ಭದ್ರತೆ ಎರಡನ್ನೂ ಕೊಡಬೇಕಾಗುತ್ತೆ. ನಾವು ಒಂದು ಎಥಿಕ್ಸ್ ಇಟ್ಕೊಂಡು ಈ ಡೇಟಾನ ಯೂಸ್ ಮಾಡಿದ್ದಲ್ಲಿ ಖಂಡಿತ ಈ ಡೇಟಾ ಅನ್ನೋದು, ಬಿಗ್ ಡೇಟಾ ಅನ್ನೋದು, ಟೆಕ್ನಾಲಜಿ ಅನ್ನೋದು ಮನುಷ್ಯನಿಗೆ ತುಂಬಾ ಉಪಯೋಗಕಾರಿಯಾಗಿದೆ. ಕೊನೆಯದಾಗಿ ಏನ್ ಹೇಳ್ಬೇಕಂತಂದ್ರೆ ಈ ಡೇಟಾ ಸೈನ್ಸ್ ಇರ್ಬೋದು, ಬಿಗ್ ಡೇಟಾ ಇರ್ಬೋದು, ಎರಡೂ ಜೊತೆ ಜೊತೆಯಾಗಿ ತಗೊಂಡೋದಾಗ ಮನುಷ್ಯನ ದಿನಚರಿಗೆ ತುಂಬಾ ಉಪಯುಕ್ತತೆಯಿಂದ ನಮ್ಮ ದಿನಚರಿ ಕೆಲಸಗಳನ್ನು ಮಾಡ್ಕೊಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ, ಒಳ್ಳೆ ರೀತಿ ಯೂಸ್ ಮಾಡ್ಕೊಂಡ್ರೆ ಅಂತ ಹೇಳ್ಬೋದಾಗಿದೆ.
ನಿಜ, ಎಚ್ಚರಿಕೆ ಬೇಕು, ಜಾಣತನ ಎಲ್ಲ ಸಂಗತಿಗಳನ್ನು ಇಟ್ಕೊಂಡ್ರೆ ಒಳ್ಳೆಯದೇ. ಹ್ಮ್ ಇವತ್ತು ಜಗತ್ತು ವೇಗವಾಗಿ ಓಡ್ತಾ ಇದೆ, ನಮಗೇನು ಬೇಕಾದರೂ ಸಿಗುತ್ತೆ ಅನ್ನೋ ಥರ ಇರುವಾಗ ಬೇಡವಾದ್ದು ಸಿಗ್ಬೋದು, ವೇಗವಾಗಿ ಹೋಗುವಾಗ ಏನೆಲ್ಲ ಅನಾಹುತಗಳಾಗ್ಬೋದು. ಈ ಒಂದು ಹಿನ್ನೆಲೆಯಲ್ಲಿ ಡೇಟಾ ಸೈನ್ಸ್ ಬಗ್ಗೆ ವಿವರಗಳನ್ನು ತಿಳಿಸಿದರೆ ಚೆನ್ನಾಗಿತ್ತು ವಿಚಾರಗಳು. ನಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಶ್ರೋತೃಗಳೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು Doctor Balaji Prabhu B V ಅವರು. ಸಂಪರ್ಕಕ್ಕೆ ಸಂಖ್ಯೆ ಎಂಬತ್ನಾಲ್ಕು ತೊಂಬತ್ತೇಳು ಎಂಬತ್ತೆಂಟು ಮೂವತ್ತೇಳು ಅರವತ್ತಾರು. ಮತ್ತೊಮ್ಮೆ ಗಮನಿಸಿಕೊಳ್ಳಿ, ಎಂಬತ್ನಾಲ್ಕು ತೊಂಬತ್ತೇಳು ಎಂಬತ್ತೆಂಟು ಮೂವತ್ತೇಳು ಅರವತ್ತಾರು.
ಇದುವರೆಗೆ ಎಂಸಿಇ ತಂತ್ರಸುಧಾ ಬಿತ್ತರವಾಯಿತು. ಕಾರ್ಯಕ್ರಮದ ನಿರ್ಮಾಣ ಡಾಕ್ಟರ್ ವಿಜಯ್ ಅಂಗಡಿ.
ಸಂಕಲನಕ್ಕೆ ಸಹಕಾರ ಶಮಿತಾ ಜೈನ್.
ಪ್ರಾಯೋಜಕರು ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ, ಸಾಲಗಾಮೆ ರಸ್ತೆ, ಹಾಸನ.